ನಾನಿವತ್ತು ರೈತರ ಜಾಗದಲ್ಲಿ, ಅಂದರೆ ಅವ್ರದ್ದೇ ಮನೆಯಲ್ಲಿ 2017-18ರಿಂದ ನಮ್ಮ ಅಡಿಕೆ ಸುಲಿಯೋ ಮಿಷನನ್ನು ಯೂಸ್ ಮಾಡ್ತಿರ್ತಕ್ಕಂಥ ಫಾರ್ಮರ್ ಪ್ಲಾಟಿಗೆ ಬಂದಿದ್ದೀನಿ. 8 ಕ್ವಿಂಟಲಿಂದ 10 ಕ್ವಿಂಟಲ್ವರೆಗೆ ಔಟ್ಪುಟ್ಟನ್ನು ತೆಗಿಬೋದು. ಅಡಿಕೆ ಒಳಗಡೆ ನೋಬಡಿ ಮಾಸ್ಟರ್. ಅಡಿಕೆ ಯಾವಾಗಲೂ ಯಾವುದೇ ಅಡಿಕೆ ಸುಲಿಯೋ ಮಿಷನಲ್ಲಿ 100ಕ್ಕೆ 100 ಅಡಿಕೆಗಳನ್ನು ಸುಲಿಗೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾರಾದರೂ ನಂದು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅದೆಲ್ಲ ಸುಳ್ಳು. ಸಿಪ್ಪೆಯಲ್ಲಿ ಇರ್ತಕ್ಕಂತಹ ಪುಡಿ ಏನಿರುತ್ತೆ ಅದನ್ನು ಬೈಫರ್ಗೇಟ್ ಮಾಡಲಿಕ್ಕೆ ಮೊಟ್ಟ ಮೊದಲ ಬಾರಿಗೆ SGM technologies ಈ ಥರದ್ದೊಂದು ಸ್ಕ್ರೂ ಕನ್ವರ್ನ ಅಡಾಪ್ಟ್ ಮಾಡಿ.
ಲೇಬರು ತುಂಬ ಜನ ಬೇಕಿತ್ತು ಸರ್. ಈಗ ಒಬ್ಬ ಅಥವಾ ಇಬ್ಬರೇ ಇದ್ರೆ ಸಾಕು ಸರ್. ಇದಾಗಿಲ್ಲಿ ಆರಾಮಾಗಿ ನಾವು ಹೆಣ್ಮಕ್ಳು ಕಟ್ಟನ ಕೆಲಸ ಮಾಡಿಸ್ಬೋದು. ಲೇಬರ್ ಮೇಲೆ ಡಿಪೆಂಡ್ ಆಗೋದು ಇದು ಕಡಿಮೆ ಇದು ಮಾಡ್ತದೆ ಸರ್.
ಎಲ್ರಿಗೂ ನಮಸ್ಕಾರ. ನಾನು SGM technologies Shivamogga ಇಲ್ಲಿಂದ ಗೋವರ್ಧನ್ ಅಂತ ನಿಮ್ಮ ಜೊತೆಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ತುಂಬ ಜನ ಗ್ರಾಹಕರು ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬರೀ ಡಿಸ್ಪ್ಲೇನಲ್ಲಿರೋ ಮಿಷನನ್ನು ತೋರಿಸ್ಬೇಡಿ, ರೈತರ ಸ್ಪಾಟಲ್ಲಿ ಅಡಿಕೆ ಸುಲಿತಾ ಇರ್ತಕ್ಕಂಥ, ಯೂಸ್ ಮಾಡ್ತಾ ಇರ್ತಕ್ಕಂಥ ರೈತರು ವೀಡಿಯೋಗಳನ್ನು ನಮಗೆ ತೋರಿಸಿ ಅಂತ ಕೇಳಿದ್ವಿ. ಇವತ್ತು ಅಡಿಕೆ ಒಳಗಡೆ ಕಾರ್ಮಿಕರ ಕೊರತೆ ತುಂಬ ಹೆಚ್ಚಾಗಿದೆ, ಅಡಿಕೆ ಕೂಡ ಬೆಳೆ ಕೂಡ ಜಾಸ್ತಿ ಆಗಿದೆ. ಮತ್ತು ಟೈಮ್ ಕನ್ಸಂಪ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದು ಮಳೆ ಹಿಡ್ದಿರುತ್ತೆ, ಬಿಸಿಲು ಬಿದ್ದವಾಗ ಅಡಿಕೆ ಕೊಯ್ಲಾಗಬೇಕು, ಅದು ಅದೇ ಟೈಮಲ್ಲಿ ಒಣಗಬೇಕು, ಪ್ರೋಸೆಸ್ ಆಗಬೇಕು. ಈ ಕಾರ್ಮಿಕರ ಕೊರತೆ ನೀಗಿಸಿನಲ್ಲಿ SGM technologies ಸದಾ ಯಾವಾಗಲೂ ಅದ್ರ ಬಗ್ಗೆ ಯೋಚಿಸ್ತಾ ಇದೆ ಅನ್ನೋದಕ್ಕೆ ನಾನಿವತ್ತು ರೈತರ ಜಾಗದಲ್ಲಿ, ಅಂದರೆ ಅವ್ರದ್ದೇ ಮನೆಯಲ್ಲಿ 2017-18ರಿಂದ ನಮ್ಮ ಅಡಿಕೆ ಸುಲಿಯೋ ಮಿಷನನ್ನು ಯೂಸ್ ಮಾಡ್ತಿರ್ತಕ್ಕಂಥ ಫಾರ್ಮರ್ ಪ್ಲಾಟಿಗೆ ಬಂದಿದ್ದೀನಿ. ಅವ್ರಿಗೆ ಆಲ್ರೆಡಿ ನಮ್ಮ ಹತ್ರ 3ನೇ ಮಿಷನ್ ತಗೊಂಡಿದ್ದಾರೆ. ಅವರು 6 ಬೆಲ್ಟಿಂದ ಹಿಡಿದು 8, ಈಗ 12 ಬೆಲ್ಟಿನ ಮಿಷನನ್ನು ಯೂಸ್ ಮಾಡ್ತಾ ಇದ್ದಾರೆ. ಈ 12 ಬೆಲ್ಟಿನ ಮಿಷಿನ್ಗೆ ಬರೀ ಮಿಷಿನ್ ಒಂದೇ ತಗೊಂಡ್ರೆ ಸಾಲದು, ಅದ್ರ ಜೊತೆಗೆ ಕಾಯಿನ ಮಿಷಿನಿಗೆ ಎತ್ತಾಕೋದು, ಸಿಪ್ಪೆನ ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡೋದನ್ನು ಯೂಸ್ ಮಾಡಬೇಕು. ಸರ್, ನಿಮ್ಮ ಸೇಲ್ಸಿಗೋಸ್ಕರ ಇದನ್ನು ಪ್ರಮೋಟ್ ಮಾಡ್ತಿದ್ದೀರಾ? ಇಲ್ಲ. 12 ಬೆಲ್ಟಿನ ಮಿಷನನ್ನು ನಾವು ಯೂಸ್ ಮಾಡ್ತಿದ್ದೀವಿ ಅಂತ ಅಂದರೆ ಗಂಟೆಗೆ 15ರಿಂದ 20 ಕ್ವಿಂಟಲ್ ಹಸಿ ಅಡಿಕೆ, ಅಂದರೆ ಸಿಪ್ಪೆ ಬೆರಕೆ ಇರೋ ಅಡಿಕೆನ ಇನ್ಪುಟ್ ಮಾಡ್ಬೋದು. ಒಂದು 8 ಕ್ವಿಂಟಲಿಂದ 10 ಕ್ವಿಂಟಲ್ವರೆಗೆ ಔಟ್ಪುಟ್ಟನ್ನು ತೆಗಿಬೋದು. ಯಾವಾಗ ನಾವು ಅಕ್ಯುರೆನ್ಸಿ ಕೊಡ್ಬೋದು? ಅಡಿಕೆ ಒಳಗಡೆ ನೋಬಡಿ ಮಾಸ್ಟರ್. ಅಡಿಕೆ ಸುಲಿಯೋ ಮಿಷಿನ್ಗೆ ಹೇಗಿದೆ ಅಂದರೆ ಹದ ಹೊರ್ತು ಅಡಿಕೆ ಹಾಕಿ ಅಂತ ನಾವು ಯಾವಾಗಲೂ ಹೇಳ್ತೀವಿ. ಆದರೆ ಅಡಿಕೆ ಕೊಯ್ಲಲ್ಲಿ ಒಂದು ದಿನಗಳ ಅಭಾವ, ಒಂದು ಬಿಸಿಲಿನ ಅಭಾವ, ಅಥವಾ ಆಯಾ ನೆಲಕ್ಕೆ ತಕ್ಕಂಗೆ ಅಡಿಕೆಯ ಹವಾಗುಣಗಳಿಗೆ ತಕ್ಕಂತೆ ಅದ್ರದ್ದು ಗುಣಧರ್ಮ ಡಿಪೆಂಡ್ ಆಗಿರುತ್ತೆ. ಸುಲಿಗೆನಲ್ಲಿ ಒಂದು ಗೊನೆನಲ್ಲಿ 3ರಿಂದ 4 ಕಾಯಿ ಸಿಗತ್ತೆ. ಕಟಿಂಗ್ಸಲ್ಲಿ ಹಿಂಗೆ ಕಟಿಂಗ್ಸ್ ತೆಗಿತೀನಿ, ಹಿಂಗೆ ರಿಸಲ್ಟ್ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಮತ್ತು ನಾವು ಯಾವಾಗಲೂ ಹಸಿರು ಅಡಿಕೆಗಳನ್ನು ಹಾಕಿ ನಮ್ಮ ರಿಸಲ್ಟು, ನಮ್ಮ ಮಿಷನು ತುಂಬ ಚೆನ್ನಾಗಿ ಬರ್ತಿದೆ ಹಾಗೆ ಹೀಗೆ ಆ ಥರದ್ದು ಯಾವುದೂ ತೋರಿಸಲ್ಲ. ನ್ಯಾಚುರಲ್ ಆಗಿ ಗ್ರಾಹಕರು, ರೈತರು ಏನು ಕಟಿಂಗ್ಸ್ ಮಾಡ್ಯಾರೆ ಅದೇ ಅಡಿಕೆ ತೋರಿಸ್ತಿದ್ದೀವಿ.
ಇಲ್ಲಿ ನೋಡ್ತಿರ್ತಕ್ಕಂಥ ಅಡಿಕೆ ಕಡಿಮೆ ಅಂದರೂ 1 or 2 days ಆಗಿದೆ, 3 ಡೇಸೇ ಆಗಿದೆ. ಹೆಚ್ಚು ಕಮ್ಮಿ ಮೂಗೆಲ್ಲ ಕೊಳ್ತಿದೆ. ಒಂದು 60 to 60% ಕೆಂಪು ಅಡಿಕೆ ಗೋಟಿದೆ. ಒಂದು 40%, 30 to 40% ಮಾತ್ರ ಹದ ಹೊರತು ಹಸಿ ಅಡಿಕೆ, ಹಸಿರು ಅಡಿಕೆ ಅಂತಿದೆ. ಇದು ಗಂಟೆಗೆ ಇಲ್ಲಿ ಯಾವುದೇ ಲೇಬರ್ಸ್ ಬೇಡ, ಟ್ರ್ಯಾಕ್ಟ್ರಿಂದ ತಗೊಂಬಂದು ಇದಕ್ಕೆ ಅನ್ಲೋಡ್ ಮಾಡಿದ್ರೆ ಆಯಿತು. ಕಸನ ಫಿಲ್ಟ್ರ್ ಮಾಡಬೇಕಿದ್ರು ಹಾಕ್ಬೋದು, ಫಿಲ್ಟ್ರ್ ಆಗಿಲ್ಲ ಅಂದರೆ ಮುಂದೆ ಒಂದು 20% ಫಿಲ್ಟ್ರ್ ಆಗುತ್ತೆ. ಇದೇ ಆಟೋಮೆಟಿಕ್ಕಾಗಿ ಅಡಿಕೆನ ಮೇಲೆ ಎತ್ಕೊಳ್ಳುತ್ತೆ. ಅಡಿಕೆನ ಮೇಲೆ ಎತ್ಕೊಂಡಾದ್ಮೇಲೆ ಮಿಷಿನ್ಗೆ ಇನ್ಪುಟ್ ಮಾಡುತ್ತೆ. ಮಿಷಿನ್ಗೆ ಇನ್ಪುಟ್ ಮಾಡಿದ್ಮೇಲೆ ಒಂದು ಬದಿನಲ್ಲಿ ಸುಲ್ದಿರೋ ಅಡಿಕೆ ಬರುತ್ತೆ, ಇಲ್ಲಿ ಸುಲ್ದಿರೋ ಅಡಿಕೆ ಬರುತ್ತೆ. ಈ ಸುಲ್ದಿರೋ ಅಡಿಕೆ ಬರುವಾಗ ಇದರಲ್ಲಿ ಒಳ್ಳೆ ಅಡಿಕೆನೇ ಬೇರೆ, ಗುಂಜಿರ್ತಕ್ಕಂಥ ಅಡಿಕೆನೇ ಬೇರೆ, ಆ ಪುಡಿನೇ ಬೇರೆ ಬರುತ್ತೆ. ಯಾವಾಗಲೂ ಯಾವುದೇ ಅಡಿಕೆ ಸುಲಿಯೋ ಮಿಷಿನಲ್ಲಿ 100ಕ್ಕೆ 100 ಅಡಿಕೆಗಳನ್ನು ಸುಲಿಗೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾರಾದರೂ ನಂದು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅದೆಲ್ಲ ಸುಳ್ಳು. ಸಿಪ್ಪೆ ಏನು ಬಿಡುತ್ತೆ ಅದನ್ನು ಅಷ್ಟನ್ನೇ ಸಿಪ್ಪೆನ ಓಪನ್ ಮಾಡ್ಬೋದೇ ವಿನಃ ಸಿಪ್ಪೆ ಬರ್ದೇ ಇದ್ದದನ್ನು ಓಪನ್ ಮಾಡೋದು ಕಷ್ಟ ಆಗತ್ತೆ. ಹದ ಇದ್ದಿದ್ದ ಅಡಿಕೆನಲ್ಲಿ ಮಾತ್ರ ತೆಗಿಬೋದು. ಗೋಟು ಗೋಟೆ, ಅಡಿಕೆ ಅಡಿಕೆನೆ. ಬಟ್ ಇರೋದ್ರಲ್ಲಿ ಸ್ವಲ್ಪ ಇದೆಲ್ಲ ಔಟ್ಪುಟ್ ಬಂದಾದ್ಮೇಲೆ ಅದನ್ನು ಒಂದು ಬದಿ ಹಾಕೊಂಡು ಮ್ಯಾನ್ಯುಯಲಲ್ಲಿ ಅಂದರೆ ಅದನ್ನೆಲ್ಲ ಆರಿಸ್ಬಿಟ್ಟು ಅದರಲ್ಲಿ ಒಂದು ಮುಗುಟು ಅಂತ ಬರುತ್ತೆ, ಅದನ್ನು ತೆಗೆದುಬಿಟ್ಟು ಅದರಲ್ಲಿ ಕೆಂಪು ಅಡಿಕೆ ಅಥವಾ ಗೋಟು ಮಿಷಿನಲ್ಲಿ ಸುಲಿಗೆ ಮಾಡೋಕ್ಕಾಗದೇ ಇದ್ದದನ್ನು ಬೇರೆ ಮ್ಯಾನ್ಯುಯಲಿ ಕೂಡ ಸುಲಿಗೆ ಮಾಡಿ ಕ್ಲಿಯರ್ ಮಾಡ್ಕೋಬೋದು. ಇಲ್ಲ ಅದಕ್ಕೆ ಅದರದ್ದೇ ಆದಂಥ ಒಂದು ಮೆಷಿನ್ ಇದೆ, ಅದನ್ನು ಯೂಸ್ ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಮಾಡಲ್ ಇದು. ಒಳಗಡೆನೆ ಸ್ಕ್ರೂ ಕನ್ವೇರ್ ಇರುತ್ತೆ, ಅದರಿಂದ ಬಂದ್ಬಿಟ್ಟು ಹೊರಗಡೆ ಬಂದು ಇದಕ್ಕೊಂದು ಹಾಫ್ HP ಮೋಟ್ರನ್ನ ಯೂಸ್ ಮಾಡಿರ್ತೀವಿ. ಇದಾದ್ಮೇಲೆ ಸಿಪ್ಪೆ ಒಂದು ಬದಿನಲ್ಲಿ ಬರುತ್ತೆ,
ಓಕೆ. ಇಲ್ಲ.
ಸುಲ್ದಿರೋ ಅಡಿಕೆಗಳು ಬೈಫರ್ಗೇಟ್ ಆಗಿ ಬರುತ್ತೆ. ತದನಂತರಲ್ಲಿ SGM technology speciality ಏನಂತಂದರೆ ವಿತೌಟ್ ಸ್ಟೆಪ್ಪು ಮತ್ತು ವಿತೌಟ್ ನರ್ಲಿಂಗು ಮತ್ತು ಸಿಪ್ಪೆಯಲ್ಲಿ ಬರ್ತಕ್ಕಂಥ ಪುಡಿನ ಬೇರ್ಪಡನೆ ಮಾಡಬೇಕು ಅನ್ನೋ ಒಂದು ರೈತರ ಸಲಹೆ ಮೇರೆಗೆ ಮೊಟ್ಟ ಮೊದಲ ಬಾರಿಗೆ ಅಳವಡಿಸಿದಂತಹ ಏಕೈಕ ಕಂಪನಿ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಬೋದು. ಸಿಪ್ಪೆ ಒಳಗಡೆ ಯಾವಾಗಲೂ ಸಿಪ್ಪೆ ಗಡ್ಕ ಅಂತಿರುತ್ತೆ. ಅಡಿಕೆ ಸುಲಿಗೆ ಆಗುವಾಗ ಸಿಪ್ಪೆನಲ್ಲಿ ರವೆ ರವೆ ಅಡಿಕೆ ಎಲ್ಲದರಲ್ಲೂ ಅಂಟ್ಕೊಂಡಿರುತ್ತೆ. ಆ ಸಿಪ್ಪೆನ ಜಾಲ್ಸಿ ಅಂದ್ರೆ ಸ್ಕ್ರೂ ಕನ್ವೇರ್ ಮೂಲಕ ರೊಟೇಷನ್ ಮಾಡಿ ಸಿಪ್ಪೆಲಿರೋ ಪುಡಿನ ಸಪ್ರೇಟ್ ಮಾಡುತ್ತೆ. ಸೊ ಈ ಪುಡಿ ನಿಮಗೆ ಉಪಯೋಗ ಆಗತ್ತೆ. ಈ ಸಿಪ್ಪೆಯಲ್ಲಿ ಇರ್ತಕ್ಕಂತಹ ಪುಡಿ ಏನಿರುತ್ತೆ ಅದನ್ನ ಬೈಫರ್ಗೇಟ್ ಮಾಡಲಿಕ್ಕೆ ಮೊಟ್ಟ ಮೊದಲ ಬಾರಿಗೆ SGM technologies ಈ ಥರದ್ದೊಂದು ಸ್ಕ್ರೂ ಕನ್ವೇರ್ನ ಅಡಾಪ್ಟ್ ಮಾಡಿ ಕಳೆದ 5 ವರ್ಷದಿಂದ ಮಾರ್ಕೆಟಲ್ಲಿ ಕೊಡ್ತಾ ಇದೆ. ಇವಾಗ ಇದು ಮಾರ್ಕೆಟಲ್ಲಿ ಟ್ರೆಂಡಿಂಗಲ್ಲಿ ಕೂಡ ಓಡ್ತಾ ಇದೆ. ಅಡಿಕೆ ಸುಲಿಯೋ ಮಿಷಿನ್ ಅಂದರೆ ಸ್ಕ್ರೂ ಕನ್ವೇರ್ ಸೈಡಿಗೆ ಬರುತ್ತಾ ಸಿಪ್ಪೆ ಸೈಡಿಗೆ ಬರುತ್ತಾ ಕೇಳ್ತಾರೆ. ಇದರಿಂದ ಸಿಪ್ಪೆ ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡೋದಕ್ಕೆ ಕೂಡ ಯೂಸ್ ಆಗುತ್ತೆ. ಈಗ ಅಲ್ಲಿ ಒಂದು ಹಂತದಲ್ಲಿ ಪುಡಿ ಸಿಕ್ಕಾದ್ಮೇಲೆ ಮತ್ತೆ ಒಂದು ರೌಂಡು ಇಲ್ಲಿ ಕೂಡ ನಿಮಗೆ ಅದು ಆ ಸಿಪ್ಪೆನ, ಆ ಸಿಪ್ಪೆ ಗಡ್ಕ ಅಥವಾ ಸಿಪ್ಪೆಲಿ ಅಂಟಿರ್ತಕ್ಕಂತಹ ಅಡಿಕೆ ಅಂತ ಏನು ಹೇಳ್ತೀವಿ ಅದನ್ನ ಮತ್ತೆ ಬೈಫರ್ಗೇಟ್ ಮಾಡಿ ರೊಟೇಷನ್ ಮಾಡುತ್ತೆ. ಅವಾಗ ಮತ್ತೆ ಅದರಲ್ಲಿ ಒಂದಿಷ್ಟು ಸಿಗತ್ತೆ. ಈ ಪುಡಿ ದುಡ್ಡೇ ಒಂದು 2-3 ವರ್ಷ ಹೊಡೆದ್ರೆ ಮಿಷಿನಿನ ದುಡ್ಡೇ ಬಂದೋಗಿರುತ್ತೆ ಆ ಪುಡಿನಲ್ಲಿ. ಮೊದಲು ಅದೆಲ್ಲ ಏನಾಗ್ತಿತ್ತು, ಸಿಪ್ಪೆಲ್ಲೇ ಹೋಗ್ತಾ ಇತ್ತು, ಸೊ ತೋಟಕ್ಕೆ ಹೋಗ್ತಿತ್ತು, ಅದರಲ್ಲಿ ಎಷ್ಟು ವೇಸ್ಟ್ ಆಗ್ತದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಯೂಶಲಿ ಏನಂದ್ರೆ ಕಾಯಿನ ಮಿಷಿನಿಗೆ ಎತ್ತಾಕಕ್ಕೆ ಒಂದು 5 ಜನ ಲೇಬರ್ಸು, ಸಿಪ್ಪೆನ ಟ್ರ್ಯಾಕ್ಟ್ರಿಗೆ ಹಾಕೋದಕ್ಕೆ ಒಂದು 5 ಜನ ಲೇಬರ್ಸು, ಮತ್ತು ಅವ್ರಿಗೆ ಶ್ರಮ ಜಾಸ್ತಿ ಆಗುತ್ತೆ. 90 ಡೇಸ್ ಕರೆಕ್ಟಾಗಿ ವರ್ಕ್ ಮಾಡಿದ್ದೆ ಆದರೆ ಮಿಷಿನ್ ರನ್ ಆಯಿತು 90 ಡೇಸು, ಆ ಲೇಬರ್ದು ಅಥವಾ ಕಾರ್ಮಿಕರ ಕೊರತೆ ಇದೆ ಅದನ್ನು ನೀಗಿಸ್ಕೋತೀವಿ ಅಂತಾದರೆ ಇದೆರಡರದ್ದು ದುಡ್ಡು ಫ್ರೀ ಆಫ್ ಕಾಸ್ಟ್ ಆಗುತ್ತೆ ಅವ್ರದ್ದು ಇನ್ವೆಸ್ಟ್ಮೆಂಟ್. ಸೊ ಪರ್ ಡೇಗೆ ನಾವೇನು ಮಿನಿಮಮ್ ಒಂದು 200 ಎಕರೆ ಅಥವಾ 150 ಎಕರೆ, ಒಂದು 50 ಎಕರೆ ಕೇಣಿ ಮಾಡೋರು ಪರ್ ಡೇಗೆ 3000 ರುಪೀಸ್ ಕಾಯಿ ಎತ್ತಾಕೋದಕ್ಕೆ, ಸಿಪ್ಪೆ ಲೋಡ್ ಮಾಡೋದಕ್ಕೆ ಹಾಕ್ತಿದ್ದೀವಿ ಅಂದರೆ 90 ಡೇಸ್ ವರ್ಕ್ ಮಾಡಿದ್ರೆ ಅವರಿಗೆ ಇದೆರಡೂ ಎಕ್ವಿಪ್ಮೆಂಟಿಂದು ಏನು ಆಕ್ಸೆಸರೀಸ್ದು ದುಡ್ಡು ಫ್ರೀ ಆಫ್ ಕಾಸ್ಟಲ್ಲಿ ಆಗುತ್ತೆ.
ಆಗುತ್ತೆ.
ಇದೇ ಥರ SGM technologies ಅಡಿಕೆ ಸುಲಿಯುವ ಯಂತ್ರಗಳ ಸಂಸ್ಕರಣೆಯಲ್ಲಿ ಅಡಿಕೆ ಸಂಸ್ಕರಣೆಯ ಯಂತ್ರಗಳನ್ನು ನಿಮಗೆ ಯಾವ ಥರ ಬೇಕು ಆ ಥರದನ್ನು ರೈತರು ಸಲಹೆ ಸಹಕಾರದ ಮೇರೆಗೆ ಮಾಡಿಕೊಡ್ತಾ ಇದೆ. ಕಳೆದ 15 ವರ್ಷಗಳಿಂದ ಗೇರ್ ಅಳವಡಿಸಿದ ಹಸಿ ಮತ್ತು ಚಾಲಿ ಅಡಿಕೆ ಸುಲಿಯುವ ಯಂತ್ರಗಳಲ್ಲಿ ಸಂಶೋಧನೆ, ತಯಾರಿಕೆ ಮತ್ತು ವಿತರಣೆಯನ್ನು ಹೊಂದಿದ್ದು, ಯಾವುದೇ ಡಿಸ್ಟಿಕ್ಕಲ್ಲಾಗಲಿ, ಯಾವುದೇ ಹಳ್ಳಿನಲ್ಲಾಗಲಿ, ತಾಲೂಕಲ್ಲಾಗಲಿ ಯಾರಾದರೂ ಟೆಕ್ನಿಷಿಯನ್ಸು ಅಥವಾ ಸೇಲ್ಸ್ ಪ್ರಮೋಟರ್ಸು, ನಾನು ಅದನ್ನು ಸೇಲ್ಸ್ ಮಾಡ್ತೀನಿ, ಪ್ರಮೋಷನ್ ಮಾಡ್ತೀನಿ, ಟೆಕ್ನಿಕಲ್ ನಾನು ಕಲ್ತ್ಕೊಂಡು ಸರ್ವಿಸ್ ಕೊಡ್ತೀನಿ ಅಂತ ಪ್ರಾಮಾಣಿಕತೆಯಿಂದ ನಮ್ಮ ಜೊತೆಗೆ ಬಂದು ಅಗ್ರಿಮೆಂಟ್ ಮಾಡ್ಕೊಂಡು ಉದ್ಯೋಗನ ಶುರು ಮಾಡ್ತೀವಿ ಅಂದರೆ ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ. ಈಗ ನಾನೇನು ನಿಮಗೆ ಅರೆಕ ಮಿಲ್ ಅಂತ ತೋರಿಸ್ದೆ, ಮಿನಿ ಅರೆಕ ಮಿಲ್ ಅಂತ ಏನು ಹೇಳ್ತೀವಿ, ಕಾಯಿ ಲೋಡ್ ಮಾಡೋದು, ಸಿಪ್ಪೆ ಲೋಡ್ ಮಾಡೋದು ಮತ್ತು ಮೆಷಿನನ್ನು ಪ್ರೋಸೆಸ್ ಯಾವ ಥರ ಆಗ್ತಿದೆ ಅನ್ನೋದನ್ನು ತೋರಿಸ್ದೆ. ಈಗ ನಾನು ಎಕ್ಸ್ಪ್ಲೈನ್ ಮಾಡಿದ್ರ ಜೊತೆಗೆ ನಮ್ಮ ಫಾರ್ಮರ್ಸು ಎಷ್ಟು ವರ್ಷದಿಂದ SGM technologies ಮಿಷನನ್ನು use ಮಾಡ್ತಿದ್ದಾರೆ, ಅವ್ರ ಅನುಭವವೇನು, ಅದ್ರದ್ದು ಎಕ್ಸ್ಪೀರಿಯನ್ಸ್ ಅಂದರೆ ಅದ್ರದ್ದು ಫೀಲ್ ಹೇಗಿದೆ ಅನ್ನೋದನ್ನು ನೀವು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳಿ. ಬನ್ನಿ, ಇದು 12 ಬೆಲ್ಟಿನ ಮಿಷನನ್ನು ಯೂಸ್ ಮಾಡ್ತಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಬಗ್ಗೆ ನೀವು ಪರಿಚಯ ಮಾಡಿಕೊಡಿ, ಹಾಗೆ ಮಿಷಿನಿನ ಅನುಭವ, SGM technologies ಬಗ್ಗೆ ಇರ್ತಕ್ಕಂಥ ನಿಮ್ಮ ಒಪಿನಿಯನ್ ಹೇಳಿ.
ನಮಸ್ಕಾರ ಸರ್. ಓಕೆ ಸರ್. ಸರ್, ನನ್ನ ಹೆಸರು ಶಿವರಾಜ್ ಅಂತೇಳಿ. ನಾವು ಶಿಕಾರಪುರ ತಾಲೂಕು ಮದ್ಗಾರನಹಳ್ಳಿಯವರು.
ಇರಿ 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 ಸರ್, ಒಂದು ನಿಮಿಷ ಸರ್.
ನಾವು 2015ರಲ್ಲಿ ಒಂದು ನಿಮಿಷ
ಹಾಂ ಸರ್, ಈಗ ಹೇಳಿ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶಿವರಾಜ್ ಕಸಬಿ ಅಂತೇಳಿ. ನಾವು ಮದ್ಗಾರನಹಳ್ಳಿ, ಶಿಕಾರಪುರ ತಾಲೂಕು ಮದ್ಗಾರನಹಳ್ಳಿಯವರು. ನಾವು 2015ರಲ್ಲಿ ಕೆಣಿ ಮಾಡೋಕ್ಕೆ ಶುರು ಮಾಡಿದ್ವಿ. ಅವಾಗೆಲ್ಲ ನಾವು ಕಡಿಮೆ ಪ್ರಮಾಣ ಮಾಡ್ತಿರೋದ್ರಿಂದ ಕೈ ಸುಲಿಗೆಗೆ ಇದು ಮಾಡ್ತಾ ಇದ್ವಿ. ಆಮೇಲೆ ಲೇಬರ್ ಪ್ರಾಬ್ಲಮ್ ಆಗಿರೋದ್ರಿಂದ 2017ರಲ್ಲಿ ನಾವು SGM 6 ಬೆಲ್ಟಿನ ಮಿಷನ್ ತಗೊಂಡಿವಿ. ಇವಾಗ ನಾವು ಜಾಸ್ತಿ ಪ್ರಮಾಣ ಮಾಡ್ತಿರೋದ್ರಿಂದ ನಾವು 12 ಬೆಲ್ಟಿನ ಮಿಷನ್ನು ತಗೊಂಡಿದ್ದೀವಿ. ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ಒಂದಿನ ಎರಡು ದಿನದಲ್ಲೇ ಅಟೆಂಡ್ ಮಾಡ್ತಾರೆ. ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ ಸರ್. ನಾವು ಇದನ್ನ ಬೇರೆ ಅಡಿಕೆ ಕೇಣಿ ಮಾಡೋರಿಗೆಲ್ಲ ಇದನ್ನೇ ಸಜೆಸ್ಟ್ ಮಾಡ್ತೀವಿ ಸರ್. SGM technologies suggest ಮಾಡ್ತೀವಿ.
ಸರ್, ನಿಮ್ಗೆ ಇದರಲ್ಲಿ ಏನಾದರೂ ಸಮಸ್ಯೆಗಳು, ಸರ್ವಿಸ್ ಅಂದರೆ ನಿಮ್ಗೆ ಯಾವ ಯಾವ ಥರ ಏನೋ ಸಮಸ್ಯೆಗಳು ಬಂದಿತ್ತು ಸರ್?
ಏನೋ ಬೆಲ್ಟ್ ಕಟ್ಟಾಗಲಿ, ಮಿಷನಲ್ಲಿ ಏನೋ ಪ್ರಾಬ್ಲಮ್ ಆಗಲಿ, ಯಾವುದೇ ಒಂದು ಸಣ್ಣ ಪುಟ್ಟದಕ್ಕೂ ಅವರು ಬಂದು ಅಟೆಂಡ್ ಮಾಡ್ತಾರೆ. ಒಂದಿನ ಎರಡು ದಿನದಲ್ಲಿ ನಮಗೆ ನೀಟ್ ಅಟೆಂಡ್ ಮಾಡಿ ಇದು ಮಾಡ್ಕೊಡ್ತಾರೆ ಸರ್.
ಓಕೆ, ನೀವು ಈ ಮಿಷಿನ್ ತೊಗೊಂಡು ಎಷ್ಟು ವರ್ಷ ಆಯ್ತು ಸರ್? ಇವಾಗ ಇಲ್ಲಿ ನಿಮ್ಮ ಹಿಂದೆ ಇದಲ್ಲ.
ಈ ಮಿಷಿನ್ ತಗೊಂಡು 2 ವರ್ಷ ಆಯ್ತು ಸರ್. ಈಗ
ಓಕೆ, 2 ವರ್ಷದಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಏನು, ಎಷ್ಟು ಟೈಮ್ ಸಮಸ್ಯೆಗಳು ಬಂದಿರ್ಬೋದು?
ಏನೋ ಸಮಸ್ಯೆ ಇಲ್ಲ ಸರ್. ಏನೋ ಸಣ್ಣ ಪುಟ್ಟ ಸಮಸ್ಯೆ ಬಂದರೆ ಅಟೆಂಡ್ ಮಾಡಿ ಇದು ಮಾಡ್ತಾರೆ. ಅಂತ ಸಮಸ್ಯೆ ಏನಿಲ್ಲ ಸರ್.
ಮೇಜರ್ ನಿಮಗೆ ಮಿಷಿನ್ ನಿಲ್ಲೋ ಅಂಥ ಸಮಸ್ಯೆ ಯಾವುದು ಬಂದಿಲ್ಲ ಇಲ್ಲಿವರೆಗೆ 2 ವರ್ಷದಲ್ಲಿ?
ಮೇಜರ್ ಪ್ರಾಬ್ಲಮ್ ಆ ಥರ ಏನು ಪ್ರಾಬ್ಲಮ್ ಇಲ್ಲ ಸರ್.
ಮತ್ತು ನೀವು ಮೇಂಟೆನೆನ್ಸ್ ಅಂತ ನೀವೇನೇನು ಮಾಡ್ಕೊತೀರಾ ಸರ್? ಅವ್ರು ಮಿಷಿನ್ ಕೊಟ್ಟು ಹೋಗ್ತಾರೆ.
ಮೇಂಟೆನೆನ್ಸ್ ಏನಿಲ್ಲ ಸರ್, ಡೈಲಿ ಆಯಿಲ್ ಮಾಡಿದ್ರೆ ಆಯ್ತು ಸರ್. ಅದಕ್ಕೆ ಆಯಿಲು ಚೈನಿಗೆಲ್ಲ ಆಯಿಲ್ ಬಿಡೋದು, ಗೇರಿಗೆಲ್ಲ ಆಯಿಲ್ ಬಿಟ್ಟರೆ ಆಯ್ತು ಸರ್. ಮತ್ತೇನು ಬೇರೆ ಇದು ಏನಿಲ್ಲ, ಮೇಂಟೆನೆನ್ಸ್ ಜಾಸ್ತಿ ಏನಿಲ್ಲ, ಕಾಸ್ಟ್ಲಿ ಏನಿಲ್ಲ ಸರ್.
ಸೊ ರೈತರು ತೊಗೊಂಡು ಅವರೇ ಖುದ್ದಾಗಿ ಮೇಂಟೆನೆನ್ಸ್ ಮಾಡ್ಕೊಬೋದು.
ಮೇಂಟೆನೆನ್ಸ್ ಅವರೇ ಮಾಡ್ಕೋಬೋದು ಸರ್.
ಸೊ ಮೇಜರ್ ಅಂದರೆ ಎಲ್ಲ ಬೆಲ್ಟ್ ಕಟ್ ಆಗೋದು. ಸೊ ಈ ಥರದ್ದಾದರೆ ಅಷ್ಟೇ ನೀವು ಅವ್ರನ್ನ ಕರೆಸ್ತೀರ.
ತುಂಬ ಅಪರೂಪಕ್ಕೆ ಏನಾದರೂ ಆದರೆ ಅಷ್ಟೇ ಸರ್, ಮತ್ತೇನು ಪದೇ ಪದೇ ಏನು ಇದಾಗಲ್ಲ ಸರ್.
ನಿಮಗೆ ಇವಾಗ ಈ ಮಿಷಿನ್ ತೊಗೊಂಡ್ಮೇಲೆ ಓಕೆ, ಬೇರೆ ನಿಮ್ಗೆ ಇನ್ನೇನು ಉಪಯೋಗಗಳಾಯಿತು ಸರ್?
ಹಾಂ ಸರ್. ಉಪಯೋಗ ಅಂದರೆ ಲೇಬರು ತುಂಬ ಜನ ಬೇಕಿತ್ತು ಸರ್. ಈಗ ಒಬ್ಬ ಅಥವಾ ಇಬ್ಬರೇ ಇದ್ದರೆ ಸಾಕು ಸರ್. ಇದಾಗಿಲ್ಲಿ ಆರಾಮಾಗಿ ನಾವು ಹೆಣ್ಮಕ್ಳು ಕಟ್ಟನ್ನು ಕೆಲಸ ಮಾಡಿಸ್ಬೋದು.
ಮತ್ತು
ಲೇಬರ್ ಮೇಲೆ ಡಿಪೆಂಡ್ ಆಗೋದು, ಇದು ಕಡಿಮೆ ಇದು ಮಾಡ್ಕೋಬೋದು ಸರ್.
ಕಮ್ಮಿ ಲೇಬರ್ ಕಮ್ಮಿ ತೊಗೊಬೋದು, ಬಟ್ ಕೆಲಸ ಬೇಗ ಆಗುತ್ತೆ.
ಕಮ್ಮಿ ತಗೊಂಡು ಬೇಗ ಆಗುತ್ತೆ.
Okay sir, thank you.
Thank you sir. Thank you sir.
SGM Technologies ಸಂಸ್ಥೆ ಯಾವಾಗಲೂ ಹೇಳ್ತಿದೆ ಕಾರ್ಮಿಕರ ಕೊರತೆ ನೀಗಿಸಲು, ಕಾರ್ಮಿಕರ ಕೊರತೆ ನೀಗಿಸಲು ಅಂತ. ಆದರೆ ಕಾರ್ಮಿಕರ ವಿರುದ್ಧ ನಾವ್ಯಾರೂ ಇಲ್ಲ. ಕೆಲವೇ ಕೆಲವು ಮಂದಿಗಳು ಶ್ರಮಜೀವಿಗಳು ಮಾತ್ರ ಇವತ್ತು ರೈತಾಪಿ ಜಗತ್ತಲ್ಲಿ ಅಥವಾ ರೈತಾಪಿ ಜೀವನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸೇಫ್ಟಿ ಅನ್ನೋದು ತುಂಬ ಮುಖ್ಯ. ಸೊ ಎಲ್ಲ ಹೋಗಿರ್ತಾರೆ, ಎಲ್ಲಿಂದ ನಾವು ಬರ್ತೋ ಗಾಡಿಗಳ ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಅವರಿಗೊಂದು ಜಂತುಗಳು, ಹಾವುಗಳು ಆ ಥರದ್ದು ಏನಾದ್ರು ಕಚ್ಚೋ ಜೇನು ಹುಳುಗಳು ಈ ಥರದ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಕೆಲಸ ಮಾಡುವಾಗಲೇ ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಸುಮಾರು ಈಗ ದೋಟಿ ಆಗಿರ್ಬೋದು, ದೋಟಿನಲ್ಲಿ ಕರೆಂಟ್ ಹೊಡೆಯಲ್ಲ ಅಂತ ಎಷ್ಟೋ ಕಂಪ್ನಿಗಳು ಹೇಳಿದೆ, ಕರೆಂಟ್ ಹೊಡೆದು ಸತ್ತೋಗಿರೋ ಎಷ್ಟೋ ಉದಾಹರಣೆಗಳು ನನ್ನ ಕಣ್ಮುಂದೆ ಇದೆ. ರೀಸೆಂಟಾಗಿ ಕೂಡ ಒಬ್ಬರು ಕರೆಂಟ್ ಹೊಡೆದು ಸತ್ತೋದ್ರು. ಅಲ್ಲಿ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ರೈತ 13 ಲಕ್ಷ ಅವರಿಗೆ ಜೀವನಾಂಶಕ್ಕೆ ಕೊಡಬೇಕಾದಂಥ ಪರಿಸ್ಥಿತಿ ಬಂತು. ಸೊ ಅಲ್ಲಿ ಯಾವುದೇ ಸೆಕ್ಯೂರಿಟಿ ಇರಲಿಲ್ಲ. ನಾವು ಪ್ರತಿಯೊಬ್ಬರು ರೈತರಿಗೆ ನಾವೇನು ಹೇಳ್ತೀವಿ ಅಂದರೆ, ನಿಮ್ಮ ಜೊತೆ ಕೆಲಸ ಮಾಡ್ತಿರ್ತಕ್ಕಂಥ ಲೇಬರ್ಸ್ ಇದ್ದರೆ ಸಾಧ್ಯವಾದಷ್ಟು ಇನ್ಶೂರೆನ್ಸ್ ಹಾಕೊಳ್ಳಿ ರೆಗ್ಯುಲರ್ ಲೇಬರ್ಸ್ಗೆ. ಅವರು ಏನೋ ಒಂದು ಶ್ರಮಜೀವಿಗಳಾಗಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ತೊಂದರೆಗಳಾಗಬಾರ್ದು. ಅವ್ರನ್ನ ನಂಬಿ ಕುಟುಂಬಗಳು, ಮಕ್ಕಳುಗಳು ಅವ್ರನ್ನ ನಂಬಿ ಯಾವುದೋ ಒಂದಿಷ್ಟು ಏನೋ ಇರುತ್ತೆ ಅವ್ರ ಮೇಲೆ ಡಿಪೆಂಡೆನ್ಸಿ ಆಗಿ. ಈ ನಿಟ್ಟಿನಲ್ಲಿ SGM Technologies ಸಂಸ್ಥೆಯ ವತಿಯಿಂದ ಯಾರೇ ಯಂತ್ರಗಳನ್ನು ಖರೀದಿ ಮಾಡಿದಲ್ಲಿ ಅವ್ರ ಪ್ಲಾಟಲ್ಲಿ ಕೆಲಸ ಮಾಡೋ ಲೇಬರ್ಸಿಗಾಗಿರ್ಬೋದು ಅಥವಾ ಅವರಿಗಾಗಿರ್ಬೋದು, ಅಪಘಾತ ವಿಮೆ ಅಂತ 5 ಲಕ್ಷದವರೆಗೆ ಇನ್ಶೂರೆನ್ಸ್ ಉಚಿತವಾಗಿ ನೀಡ್ತಾ ಇದೆ. ಅದ್ರ ಮೇಲ್ಪಟ್ಟು ಇನ್ನೂ ಜಾಸ್ತಿ ಜನ ಇದ್ದಾರೆ. ಈಗ ಒಂದೊಂದು ಲಕ್ಷಕ್ಕೆ 5 ಜನಕ್ಕೆ ಬೇಕಿದ್ರು ಮಾಡಿಸ್ಕೋಬೋದು, ಇಲ್ಲ ಇನ್ನು ನನ್ನ ಹತ್ರ ತುಂಬ ಜನ ಇದ್ದಾರೆ ಅಂದರೆ ಅಷ್ಟು ಜನಕ್ಕೂ ಕೂಡ ಮಾಡಿಸ್ಕೋಬೋದು. ಅದೆಲ್ಲದನ್ನು ಕೂಡ ಕೆಲಸ ಮಾಡೋದಕ್ಕೆ ಅಂತ ಅದರದ್ದೇ ಆದಂಥ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ SGM Technologies ಇಟ್ಟಿದೆ. ದಯವಿಟ್ಟು ನೀವಾಗಲಿ, ಶ್ರಮಜೀವಿಗಳು, ಕಾರ್ಮಿಕರಿಗಾಗಲಿ, ನಿಮ್ಮಲ್ಲಿ ಕೆಲಸ ಮಾಡೋರಿಗಾಗಲಿ ಇನ್ಶೂರೆನ್ಸ್ ಸೌಲಭ್ಯವನ್ನು ಮಾಡಿಸ್ಕೊಳ್ಳಿ.
Start sir.
ಈಗೇನು ನೀವು ನೋಡ್ತಿದ್ದೀರಿ, ಇದು 12 ಬೆಲ್ಟಿನ ಮಿಷನ್ನು. ಇದೇ ಥರ ನಮ್ಮಲ್ಲಿ 12 ಬೆಲ್ಟು, 14 ಬೆಲ್ಟು, 16 ಬೆಲ್ಟು, 2 ಬೆಲ್ಟಿಂದನೂ ಶುರುವಾಗುತ್ತೆ. ಮಲೆನಾಡು ಭಾಗಗಳಲ್ಲಿ 2 ಬೆಲ್ಟು, 4 ಬೆಲ್ಟು, 6 ಬೆಲ್ಟು, 8 ಬೆಲ್ಟು ಈ ಥರ, ಅಂದರೆ ಸಣ್ಣ ರೈತರಿಂದ ಹಿಡಿದು ಮಧ್ಯಮ ರೈತರಿಂದ ಹಿಡಿದು ಕಮರ್ಷಿಯಲ್ವರೆಗೂ ಒಂದೇ ರೂಫಿಂಗಲ್ಲಿ ನಿಮಗೆ ಎಲ್ಲ ಮಾಡಲ್ಸ್ಗಳು ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಇದೇ ಥರ ನಿಮಗೆ 6 ಬೆಲ್ಟು ಮತ್ತು 8 ಬೆಲ್ಟಿನ ಮಿಷನ್ನಿನ ರೈತರುಗಳನ್ನು ಅಥವಾ ಪ್ಲಾಟ್ಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಅದನ್ನು ನೋಡೋಣ.